ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಹಾಜರಾಗಿದ್ದೀನಿ. ನನ್ನ ಡಿಜಿಟಲ್ ವಾಹಿನಿ ಇದು. ಈ ವಾಹಿನಿಯನ್ನು ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡುವುದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ನಿಮ್ಮ ಕೈಲಾದಷ್ಟು. ನಿಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಸ್, ರಾಜ್ಯ ರಾಜಕಾರಣದಲ್ಲಿ ತೀವ್ರ ರೂಪದ ಬೆಳವಣಿಗೆ ನಡೀತಾ ಇದೆ. ಇದು ಅನಿರೀಕ್ಷಿತ ಬೆಳವಣಿಗೆ ಅಲ್ಲ, ಬಹಳ ಕಾಲದಿಂದ ಈ ನಿರೀಕ್ಷೆ ಇತ್ತು. ಅದೇನದು? S, J D S N D A ಪಾಲುದಾರರ ಆಗುವುದರಲ್ಲಿ ಬಹುತೇಕ ಪೂರ್ವಭಾವಿ ಸಿದ್ಧತೆಗಳು ಮುಗಿದಿವೆ. ಕುಮಾರಸ್ವಾಮಿಯವರ ಜೆ ಡಿ ಎಸ್, Devegowda ರ ಜೆ ಡಿ ಎಸ್ ಈಗ ಮೋದಿ ಬಿ ಜೆ ಪಿಯ ಸ್ನೇಹ ಏನಿದೆ ಆ ಸ್ನೇಹಕ್ಕಾಗಿ ಕಾತುರವಾಗಿದೆ. ಬಹುಮಟ್ಟಿಗೆ ಅವರು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಜೊತೆಯಾಗಿ ಚುನಾವಣೆಯನ್ನು ಸ್ಪರ್ಧಿಸುವುದು ಬಹುಮಟ್ಟಿಗೆ ನಿಶ್ಚಿತ. ಇದರ ನಡುವೆ ಹಲವು ತೊಡಕುಗಳು ಇವೆ, ಇಲ್ಲ ಅಂತೇನಿಲ್ಲ. ಆದರೆ ಆ ಸ್ನೇಹದ ದಾರಿ ಈಗ ತೆರೆದುಕೊಂಡಿದೆ. ಈಗಿರುವ ವರದಿಗಳ ಪ್ರಕಾರ ಹದಿನೆಂಟರಂದು ನಾಳೆನೇ ಹೊರಡ್ತಾರೆ ಸನ್ಮಾನ್ಯ ಕುಮಾರಸ್ವಾಮಿಯವರು ದೆಹಲಿಗೆ. ಈಗ ಬಂದಿರುವ ವರದಿ ಪ್ರಕಾರ ಅವರು ಮೋದಿ ಮತ್ತು ಅಮಿತ್ ಶಾ ಜೊತೆಗೆ ಚರ್ಚೆ ನಡೆಸಲಿದ್ದಾರೆ. ಇದು ಲೇಟೆಸ್ಟ್ ಸುದ್ದಿ. ಸೊ ಈ ಚರ್ಚೆಯ ನಂತರ ಬಿ ಜೆ ಪಿ ಕರೆದಿರುವ ಎನ್ ಡಿ ಎ ನಾಯಕರ ಸಭೆಯಲ್ಲಿ ಕೂಡ ಕುಮಾರಸ್ವಾಮಿ ಪಾಲ್ಗೊಳ್ತಾರೆ ಅಂತ ಹೇಳಲಾಗ್ತಿದೆ. ಆದರೆ ಅದು ಮೋದಿಯವರ ಜೊತೆ ಅಮಿತ್ ಶಾ ಅವರ ಜೊತೆ ನಡೆಸಿರುವ ಮಾತುಕತೆ ಏನಿದೆ ಆ ಮಾತುಕತೆ ಅಂತಿಮಗೊಳ್ಳಬೇಕು. ಅಲ್ಲಿ ಮಧ್ಯದಲ್ಲಿ ಕೆಲವು ತೊಡಕುಗಳಿವೆ. ಈಗ ಕೆಲವು ದಿನಗಳ ಹಿಂದೆ ಕುಮಾರಸ್ವಾಮಿ ಒಂದು ಹೇಳಿಕೆಯನ್ನು ನೀಡಿದರು. ಚುನಾವಣೆ ಹತ್ತಿರ ಬಂದಂಥ ಸಂದರ್ಭದಲ್ಲಿ ನಾನು ಪ್ರಧಾನಿ ಮೋದಿಯವರನ್ನು ಭೇಟಿ ಮಾಡಿದ್ದೆ. ಸೊ ಭೇಟಿ ಮಾಡಿದಾಗ ಅವರು ಏನು ಆಫರ್ ಕೊಟ್ಟಿದ್ದರು ಅದನ್ನು ನಾನು ಒಪ್ಪಿಕೊಂಡಿದ್ದರೆ ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗುತ್ತಿದ್ದೆ. ಈ ಮಾತಿನ ಮಥಿತಾರ್ಥ ಏನು? ಒಂದು, ಮುಖ್ಯಮಂತ್ರಿಯಾಗುವುದು ಸನ್ಮಾನ್ಯ ಯಾರು ನಮ್ಮ ಗ್ರೇಟ್ ಕುಮಾರಸ್ವಾಮಿ ಇದ್ದಾರೆ, ಅವರ ಆಸೆ ಕನಸು. ಮುಖ್ಯಮಂತ್ರಿ ಆಗುವುದಕ್ಕೆ ಆಸೆ ಪಡುವುದು ತಪ್ಪಲ್ವೇ ಅಲ್ಲ. ರಾಜಕಾರಣ ಅನ್ನೋದೇನಿದೆ, ರಾಜಕಾರಣ ಅದು ಅಧಿಕಾರ ಕೇಂದ್ರಿತವಾದದ್ದು. ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿರುವುದು ಸಹಜ. ಆದರೆ ಅವರು ಒಂದು ರೀತಿಯ ರಿಪೆಂಟ್ ಮಾಡ್ಕೋತಿದ್ದಾರೆ. ಅಂದರೆ ನಾನು ಮೋದಿ ಅವರು ಹೇಳಿದಂತೆ ಕೇಳಿದರೆ ಐದು ವರ್ಷ ಮುಖ್ಯಮಂತ್ರಿ ಆಗಿರುತ್ತಿದ್ದೆ, ಅಂದರೆ ಮಾತು ಕೇಳಬೇಕಾಗಿತ್ತು, ತಪ್ಪು ಮಾಡಿದೆ ಅನ್ನೋದು ಒಂದು. ಎರಡನೇದಾಗಿ ಈಗ ಮಾತು ಕೇಳ್ತೀನಿ ಅನ್ನುವುದು ಎರಡನೇದು. ಸೊ ಹಾಗಿದ್ರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಡುವೆ ಒಪ್ಪಂದ ಯಾವ ರೀತಿ ಆಗಬಹುದು? ಸೊ ಯಾವಾಗ ಮೋದಿಯವರನ್ನು ಕುಮಾರಸ್ವಾಮಿ ಭೇಟಿ ಮಾಡಿದ್ರೋ ಆಗ ಅವರು ಕೊಟ್ಟ ಸಲಹೆ ಅಂದರೆ ನೀವು ಬಿ ಜೆ ಪಿಯೊಳಗಡೆ ಮರ್ಜ್ ಆಗ್ಬಿಡಿ ಅಂತ. ಇದು ಬಲ್ಲ ಮೂಲಗಳ ಮಾಹಿತಿ. ಆದರೆ ಬಿ ಜೆ ಪಿಯೊಳಗೆ ಮರ್ಜ್ ಆಗೋದಕ್ಕೆ, ಜೆ ಡಿ ಎಸ್ ಸೇರಿಸುವುದಕ್ಕೆ ಕುಮಾರಸ್ವಾಮಿ ಒಪ್ಪಿರಲಿಲ್ಲ. ಈಗಲೂ ಅದಕ್ಕೆ ಅವರು ಒಪ್ಪಲ್ಲ ಅನ್ನೋದು ನನ್ನ ನಂಬಿಕೆ. ಪ್ರತ್ಯೇಕ ಅಸ್ತಿತ್ವವನ್ನು, ಪಕ್ಷದ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕು ಅನ್ನೋದು ಕುಮಾರಸ್ವಾಮಿ ಅವರ ಮನಸ್ಸಿನಲ್ಲಿದೆ. ಆ ಬಗ್ಗೆ ಚರ್ಚೆಗಳು ನಡೀತಿವೆ. ಈಗ ತಕ್ಷಣ ಅಧಿಕಾರವಂತೂ ಹಂಚಿಕೊಳ್ಳುವ ಸ್ಥಿತಿಯಲ್ಲಿಲ್ಲ, this first thing. ಎರಡನೇದು, ಚುನಾವಣೆಯ ಸಂದರ್ಭದಲ್ಲೇ ಕುಮಾರಸ್ವಾಮಿ ಅವರು ಬಿ ಜೆ ಪಿ ಜೊತೆ ಸೇರಿಕೊಂಡಿದ್ದರೂ ಒಟ್ಟಾರೆ ಚುನಾವಣಾ ಫಲಿತಾಂಶದಲ್ಲಿ ಅಂತಹ ಬದಲಾವಣೆಯಾಗುವ ಸಾಧ್ಯತೆ ಇರಲಿಲ್ಲ. ಒಂದು ಹತ್ತು ಹದಿನೈದು ಸೀಟುಗಳನ್ನು extra B J P J D S ಅಥವಾ ಕುಮಾರಸ್ವಾಮಿ ಬಿ ಜೆ ಪಿ ಸೇರಿ ಪಡೆದಿದ್ದರೂ ಕೂಡ ಅಧಿಕಾರಕ್ಕೆ ಕಾಂಗ್ರೆಸ್ಸೇ ಬರ್ತಿತ್ತು, ಅದಕ್ಕೆ ಅನುಮಾನ ಇಲ್ಲ. ಸೊ ಈಗ ಏನು ಮಾಡ್ತಾರೆ? ಈಗಿನ ಮಾಹಿತಿಗಳ ಪ್ರಕಾರ ಎರಡು ಮೂರು ರೀತಿಯ ಚರ್ಚೆಗಳು ನಡೀತಾ ಇದೆ. ಒಂದು, ಕುಮಾರಸ್ವಾಮಿ ಅವರನ್ನೇ ಈಗ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರನ್ನಾಗಿ ಮಾಡಬೇಕು ಅನ್ನೋದು. ಆ ಆಸೆ ಕುಮಾರಸ್ವಾಮಿ ಅವರಿಗೂ ಇರಬಹುದು. ಅಧಿಕಾರ ಅಂದರೆ ಹಾಗೇನೆ, ನೀವು ನೀವು ಪ್ರತಿಪಕ್ಷದಲ್ಲಿದ್ದರೂ ಪ್ರತಿಪಕ್ಷದ ನಾಯಕನಾಗೋದು ಅಂದರೆ ಸಚಿವ, ಯಾರು ಸಚಿವರಿರ್ತಾರೆ ಅವರಿಗಿರುವ ಎಲ್ಲ ಸವಲತ್ತು ಸೌಲಭ್ಯಗಳು ಪ್ರತಿಪಕ್ಷದ ನಾಯಕರಿರ್ತವೆ, ಅದು ಅಧಿಕಾರ. ಸೊ ಅದ್ರ ಮೇಲೆ ಆಗಿದ್ದರೆ ಕುಮಾರಸ್ವಾಮಿ ಕಣ್ಣು ಹಾಕಿದ್ದಾರೆ. ನನಗನ್ನಿಸುವ ಹಾಗೆ ಎಸ್, ಆ ಮಾತುಕತೆ ನಡೀತಾ ಇದೆ, ಫೈನ್. ಹಾಗಿದ್ರೆ ಬಿ ಜೆ ಪಿ ಕತೆ ಏನು? ಬಿ ಜೆ ಪಿ ಅತಿ ಹೆಚ್ಚು ಸ್ಥಾನಗಳನ್ನು ಹೊಂದಿದ್ರು, ಜೆ ಡಿ ಎಸ್ಗೆ ಹೋಲಿಸಿದರೆ ಅರವತ್ತಾರು ಸ್ಥಾನಗಳನ್ನು ಹೊಂದಿದ್ರು. ಪ್ರತಿಪಕ್ಷದ ಸ್ಥಾನವನ್ನು ಕುಮಾರಸ್ವಾಮಿ ಅವರಿಗೆ ಬಿಟ್ಟುಕೊಡ್ತಾರೆ. ಇದೇ ಕಾರಣಕ್ಕಾಗಿ ಪ್ರತಿಪಕ್ಷದ ಬಿ ಜೆ ಪಿ ಪ್ರತಿಪಕ್ಷದ ನಾಯಕರನ್ನು ಆಯ್ಕೆ ಮಾಡದೆ ತಡೆ ಹಿಡಿದಿರುವುದಿದೆಯಲ್ಲ, ಇದೇ ಕಾರಣಕ್ಕೆ ಇರಬಹುದಾ?
ಆ ಒಂದು ಸ್ಥಾನವನ್ನು ವೇಕೆಂಟಾಗಿ ಬಿ ಜೆ ಪಿ ಇಟ್ಕೊಂಡಿದೆ. ಇದು ಸಂಶಯ ಏನಿದೆ, ಸಂಶಯವನ್ನು ಇನ್ನಷ್ಟು ಬಲಪಡಿಸುತ್ತೆ. ಅದೇ ಕಾರಣಕ್ಕಿರಬೇಕು ಜೆ ಡಿ ಎಸ್ಗಾಗಿಯೇ, ಕುಮಾರಸ್ವಾಮಿ ಅವರಿಗಾಗಿಯೇ ಸ್ಥಾನವನ್ನು ಕಾಯ್ದಿಡಲಾಗಿದೆ ಅನ್ನೋದು. ಕುಮಾರಸ್ವಾಮಿಯವರು ಕೂಡ ಒಬ್ಬ ಪ್ರತಿಪಕ್ಷದ ನಾಯಕನಂತೆ ಕೆಲಸ ಮಾಡ್ತಿದ್ದಾರೆ. ಕುಮಾರಸ್ವಾಮಿಯವರ ಮುಂದೆ ಬಿ ಜೆ ಪಿ ಕಳೆಗುಂತಾ ಇದೆ. ನೀವು ಸದನದಲ್ಲಿ ಕಾರ್ಯಕಲಾಪಗಳನ್ನು ನೋಡಿದರೆ ಪ್ರತಿಪಕ್ಷದ ನಾಯಕರಾಗಿ ಆಸೆ ಪಡುವವರು ಒಬ್ಬೊಬ್ಬರೇ ಎದ್ದು ನಿಂತು ಮಾತನಾಡೋದು, ಕೇಳೋರಿಲ್ಲ ಹೇಳೋರಿಲ್ಲ, ಬಾಪ್ ನಹಿ ಪುಕಾರ್ ನಹಿ ಅನ್ನುವ ಸ್ಥಿತಿಯಲ್ಲಿ ಬಿ ಜೆ ಪಿ ಇತ್ತು. ಇದು ಬಿ ಜೆ ಪಿ ನಾಯಕರಿಗೆ ಗೊತ್ತಿಲ್ಲ ಅಂತ ಹೇಳೋಕ್ಕಾಗಲ್ಲ. ಈ ಬೆಳವಣಿಗೆಗಳು ಬಿ ಜೆ ಪಿ ನಾಯಕರಿಗೆ ಗೊತ್ತಿರಬೇಕು. ಅದು ಯಾಕೆಂದರೆ ಅದೇ ರೀತಿಯ ಪ್ರತಿಕ್ರಿಯೆಗಳು ಇವತ್ತು ಕೂಡ ಬಂದಿವೆ. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆಯವರು ಏ ಮೋದಿಯವರನ್ನು ಒಪ್ಪಿಕೊಂಡು ತುಂಬ ಜನ ಬರ್ತಿದ್ದಾರೆ, ಜೆ ಡಿ ಎಸ್ಸು ಬರ್ಬೋದು ಅಂದರು. ಅದೇ ರೀತಿ ವಿಧಾನ ಪರಿಷತ್ ಸದಸ್ಯ ರವಿಕುಮಾರ್ ಅವರು ಅದೇ ರೀತಿಯ ಮಾತುಗಳನ್ನು ಆಡಿದರು. ಅಂದರೆ ಬಿ ಜೆ ಪಿ ನಾಯಕರಿಗೆ ಗೊತ್ತಿದೆ ಈ ಬೆಳವಣಿಗೆಗಳು ಅಂತ. ಇದು ಡಿಪೆಂಡ್ ಆಗಿರುವುದು ಮೋದಿ ಅಮಿತ್ ಶಾ ಅವರ ಜೊತೆ ಕುಮಾರಸ್ವಾಮಿ ಅವರು ಹದಿನೆಂಟರಂದು ನಾಳೆ ನಡೆಸುವ ಮಾತುಕತೆಯ ಮೇಲೆ ಇದು ಡಿಪೆಂಡ್ ಆಗಿದೆ. ಬಹುಮಟ್ಟಿಗೆ ಎಲ್ಲವೂ ಕ್ಲಿಯರ್ ಆದ ಒಂದು ಸ್ಥಿತಿ ಇದೆ. ಯಾಕೆಂದರೆ ಜೆ ಡಿ ಎಸ್ ಮಾನಸಿಕವಾಗಿ ಕುಮಾರಸ್ವಾಮಿ ಬಿ ಜೆ ಪಿಯ ಜೊತೆ ಸೇರುವುದಕ್ಕೆ ಸಿದ್ಧರಾಗಿದ್ದಾರೆ. ಈಗ ಉಳಿದಿರುವ ದಾರಿ ಕಾಂಗ್ರೆಸ್ಸನ್ನು ಎದುರಿಸುವುದಕ್ಕೆ ಬೇರೆ ದಾರಿ ಇಲ್ಲ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸೇರಿಯೇ ಹೋರಾಟ ಮಾಡಬೇಕು ಅನ್ನುವ ಮನಸ್ಥಿತಿಗೆ ಸನ್ಮಾನ್ಯ ಕುಮಾರಸ್ವಾಮಿಯವರು ಬಂದಾಗಿದೆ. ಆ ಕಾರಣಕ್ಕಾಗಿ ಈ ಸರ್ಕಾರ ಬಂದು ಒಂದು ತಿಂಗಳ ಆದರೂ ಕೂಡ ಅವರು ರೋಷಾವೇಶದಿಂದ ಕಾಂಗ್ರೆಸ್ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಯಾವುದೋ ಒಂದು ಎಕ್ಸೆಲ್ ಸೀಟ್ ಕೊಟ್ಟರು, ಇಷ್ಟು ವರ್ಗಾವಣೆಗೆ ಇಷ್ಟಿದೆ, ಪ್ರತಿ ಇಶ್ಯೂ ತಗೊಂಡು ಅವರು ಹೋರಾಟ ಮಾಡ್ತಾರೆ. ಅದನ್ನು ಒಂದು ಕಾಂಗ್ರೆಸ್ಸನ್ನು ಅಸ್ಥಿರಗೊಳಿಸುವುದು, ಎರಡನೇದು ಬಿ ಜೆ ಪಿ ನಾಯಕರಿಗೆ ಸಿ ಕನ್ವಿನ್ಸ್ ಮಾಡುವಂಥದ್ದು. ನಾನು ಪ್ರತಿಪಕ್ಷ ನಾಯಕನಾದರೆ ಮಾತ್ರ ಕಾಂಗ್ರೆಸ್ ಎದುರಿಸೋಕೆ ಸಾಧ್ಯ, ಅದಿಲ್ಲದಿದ್ದರೆ ಸಾಧ್ಯ ಇಲ್ಲ ಅನ್ನೋ ಮೆಸೇಜ್ ಕೊಡುವ ಯತ್ನ ಕೂಡ ಕುಮಾರಸ್ವಾಮಿ ಅವರಲ್ಲಿ ಇರ್ಬೋದು. ಹಾಗಿದ್ದರೆ ಈ ಒಂದು ಹೊಂದಾಣಿಕೆ ಆದರೆ ಒಂದು ಕುಮಾರಸ್ವಾಮಿಯವರು ಬಿ ಜೆ ಪಿ ಸೇರಲ್ಲ, ಸಾಧ್ಯತೆ ಕಡಿಮೆ. ಇದರ ಪರಿಣಾಮ ಏನಾಗುತ್ತೆ ಆ ಬಗ್ಗೆಯೂ ಇವತ್ತು ವರದಿಗಳು ಇವೆ. ಒಂದು ಜೆ ಡಿ ಎಸ್ ಒಳಗಡೆ ಭಿನ್ನಾಭಿಪ್ರಾಯಗಳು ಸ್ಫೋಟಗೊಳ್ಳಬಹುದು ಅನ್ನೋದು ಒಂದು. ಎರಡನೇದಾಗಿ ಬಿ ಜೆ ಪಿಯ ಜೊತೆಗೆ ಹೋಗುವುದಕ್ಕೆ ಕುಮಾರಸ್ವಾಮಿಯವರ ಸಹೋದರರಾದ ಎಚ್ ಡಿ ರೇವಣ್ಣ ಅವರಿಗೆ ರಿಸರ್ವೇಷನ್ ಇದ್ದಾಗಿದೆ, ಅವ್ರನ್ನ ಕನ್ವಿನ್ಸ್. ಅದರ ಜೊತೆಗೆ ಇವತ್ತಿನ ವರದಿಗಳ ಪ್ರಕಾರ ಹತ್ತೆರಡು ಶಾಸಕರು ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಜೊತೆ ಹೋಗುವುದು ಬೇಡ ಅನ್ನುವ ಒಂದು ನಿಲುಮೆಯನ್ನು ಹೊಂದಿದ್ದಾರೆ ಅನ್ನೋದು. ಅವರು ಯಾವುದೇ ನಿಲುಮೆ ಹೊಂದಿರಲಿ, ಕುಮಾರಸ್ವಾಮಿ ಅವ್ರ ಮಾತು ಕೇಳಿ ಏನು ರಾಜಕೀಯ ತೀರ್ಮಾನ ತಗೊಳ್ಳಲ್ಲ, ಅವರು ತಮಗೇನು ಅನಿಸುತ್ತೋ ಮಾಡ್ತಾರೆ. ಆದರೆ ಅದು ಆದರೆ ಇವರು ಏನು ಮಾಡ್ತಾರೆ?
ಬಿ ಜೆ ಪಿಯ ಜೊತೆಗೆ ಹೊಂದಾಣಿಕೆ ಮಾಡಿಕೊಳ್ಳಕೂಡದು ಅಂದವರು, ಅದು ಕೆಲವೊಮ್ಮೆ ಸ್ಥಳೀಯ ರಾಜಕಾರಣದಿಂದಲೂ ಇರುತ್ತೆ, ಬೇರೆ ಬೇರೆ ಕಾರಣದಿಂದ. ಅವರು ಏನು ಮಾಡ್ತಾರೆ, ಪಕ್ಷ ಒಡೆಯುತ್ತಾ. ಆಗ ಮಹಾರಾಷ್ಟ್ರದ ಮಾದರಿ ಏನಿದೆ ಆ ಮಾದರಿಯು ಕರ್ನಾಟಕದಲ್ಲಿ ಜಾರಿ ಬಂದಂಗಾಯಿತು. ಸೊ ಮಹಾರಾಷ್ಟ್ರದಲ್ಲಿ ಯಾವ ರಾಜಕೀಯ ಎಕ್ಸ್ಪಿರಿಮೆಂಟನ್ನು, ಅದು ಅನೈತಿಕವಾದ ರಾಜಕಾರಣ ಅನ್ನೋದ್ರಲ್ಲಿ ಅನುಮಾನ ಇಲ್ಲ, ಅದನ್ನು ಕೂಡ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಮಾಡುವುದಕ್ಕೆ ಬಿ ಜೆ ಪಿ ಗಂಭೀರವಾಗಿ ಯತ್ನ ಮಾಡ್ತಿದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. So one point. Second point, ಒಂದು ಜೆ ಡಿ ಎಸ್ ಒಳಗಿರುವ ಅಲ್ಪಸಂಖ್ಯಾತರ ಕಥೆ ಏನು? ಹಲವರು ಜೆ ಡಿ ಎಸ್ನಲ್ಲಿ ಇದ್ದಾರೆ. ಅದು ವಿಧಾನ ಪರಿಷತ್ತಿನ ಬಿ ಎಂ ಫರೂಕ್ ಅವರು ಇರ್ಬೋದು, ಸಿ ಎಂ ಇಬ್ರಾಹಿಂ ಇರ್ಬೋದು, ತಳಮಟ್ಟದಲ್ಲಿ ತುಂಬ ಜನ. ಹಾಗೆಯೇ ಮುಸ್ಲಿಂ ಸಮುದಾಯದವರು ಜೆ ಡಿ ಎಸ್ಗೆ ಬೆಂಬಲ ಕೊಟ್ಟಿದ್ದಾರೆ. ಈ ಚುನಾವಣೆ ರಾಮನಗರದಲ್ಲಿ ಏನಾಯಿತು ಅನ್ನೋದಕ್ಕಾಗಿ ಮುಸ್ಲಿಮರನ್ನ ಟೀಕಿಸುವ ಒಂದು ಯತ್ನ ಪ್ರಾರಂಭ ಆಗಿದೆ ಜೆ ಡಿ ಎಸ್ ಒಳಗಡೆನೆ. ಇವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಮಾಡೋ ಈ ಒಂದು Muslims supported J D S. So ಇವರಿಗೆಲ್ಲ ಅನಿವಾರ್ಯತೆ ಏನಾಗುತ್ತೆ, ಜೆ ಡಿ ಎಸ್ನಲ್ಲಿದ್ದಂಥ ಅಲ್ಪಸಂಖ್ಯಾತರಿಗೆ ಅವರಿಗಿರುವ ದಾರಿ ಮತ್ತೆ ಕಾಂಗ್ರೆಸ್ ಜೊತೆ ಹೋಗುವುದೇ ಆಗಿದೆ. ಈಗ ಸುಮಾರು ಮುಸ್ಲಿಮರಲ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಅಷ್ಟು ಮತ ಕಾಂಗ್ರೆಸ್ಸಿಗೆ ಬಂದಿದೆ ಅನ್ನೋದು, ಎಂಬತ್ತೇ ಬೇಡ ತೊಂಬತ್ತು ಅಂದ್ಕೊಳ್ಳಿ, ಟೆನ್ ಪರ್ಸೆಂಟ್ ಆದರೂ ಜೆ ಡಿ ಎಸ್ ಹತ್ರ ಇತ್ತಲ್ಲ ಮುಸ್ಲಿಂ ಮತ, ಅಲ್ಪಸಂಖ್ಯಾತರ ಮತ. ಆ ಟೆನ್ ಪರ್ಸೆಂಟ್ ಮತಗಳು ಈಗ ವಾಪಸ್ ಕಾಂಗ್ರೆಸ್ಸಿಗೆ ಹೋದರೆ more than ninety ninety seven percent of minorities will support Congress. Then Congress ಆವಾಗ ಇನ್ನಷ್ಟು ಪವರ್ಫುಲ್ ಆಗುತ್ತೆ. ಆ ಮ ಆ ಮತವನ್ನು ನೀವು ಬಿ ಜೆ ಪಿ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ. ಹಾಗೆಯೇ ಹಳೆ ಮೈಸೂರು ಪ್ರದೇಶದಲ್ಲಿರುವ ಒಕ್ಕಲಿಗರು ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಾ ಬಂದಿದ್ದೀನಿ, they are secular. ಅವರು ಅಷ್ಟು ಬಹುಬೇಗ ಬಿ ಜೆ ಪಿಯನ್ನು ಒಪ್ಕೊಳ್ಳಲ್ಲ. ಆ ಮೂಲಕ ಜೆ ಡಿ ಎಸ್ಸನ್ನು ಬೆಂಬಲಿಸುವ ಒಕ್ಕಲಿಗರ ಮತಗಳೇನಿವೆ ಅದು ಕೂಡ ಬಿ ಜೆ ಪಿಗೆ ಶಿಫ್ಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಾಗದೇ ಇದ್ದರೆ it will be suicidal for J D S as well as B J P. ಆ ಸಾಧ್ಯತೆ ನನಗೆ ಹೆಚ್ಚಾಗಿ ಕಾಣುತ್ತೆ. ಯಾಕಂದರೆ ಒಕ್ಕಲಿಗರು ಕಟ್ಟಾಭಿಮಾನಿಗಳು ಹೋಗ್ಬೋದು, ಅದು ಬಿಟ್ಟರೆ ಉಳಿದಂತೆ ಒಬ್ಬ ಜನಸಾಮಾನ್ಯ ಒಕ್ಕಲಿಗರು, ಹಳೆ ಮೈಸೂರು ಪ್ರದೇಶದ ಜನ, ಅವರು ಜೆ ಡಿ ಎಸ್ ಜೊತೆಗೆ ಬಿ ಜೆ ಪಿಗೆ ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅದು ಅವರು ಹೋಗದೇ ಇದ್ದರೆ ಈ ಪ್ರಯೋಗ ಏನಿದೆ, ಈ ಪ್ರಯೋಗ ವಿಫಲ ಆದಂತೆ. ಇದ್ರ ಬಗ್ಗೆ ಯೋಚನೆ ಮಾಡಿಲ್ವ ಕುಮಾರಸ್ವಾಮಿ ಅವರು ಗೊತ್ತಿಲ್ಲ. ಆದರೆ ಅವರಿಗೀಗ ಕಾಂಗ್ರೆಸ್ಸು ಒಂದು ಅಧಿಕಾರವನ್ನು ಕಳೆದುಕೊಂಡಂತಹ ನೋವು ಅವರನ್ನು ಕಾಡ್ತಾ ಇದೆ. ಅವರ ನಿರೀಕ್ಷೆ ಎಲ್ಲ ಹುಸಿಯಾಗಿದೆ. ಅವರ ಪರಮ ವೈರಿಯಾದ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದಾರೆ. ಒಕ್ಕಲಿಗರ ನಾಯಕತ್ವವನ್ನು ಕಿತ್ತುಕೊಳ್ಳುವುದಕ್ಕೆ ಸಿದ್ಧರಾಗಿರುವ ಡಿ ಕೆ ಶಿವಕುಮಾರ್ ಇದ್ದಾರೆ. ಒಕ್ಕಲಿಗರಲ್ಲಿ ಅವರ ಪ್ರಾಬಲ್ಯ ಕೂಡ ಹೆಚ್ಚಾಗ್ತಾ ಇದೆ. ಸೊ ಆದ್ದರಿಂದ ಕುಮಾರಸ್ವಾಮಿಯವರ ಮುಂದೆ ಬೇರೆ ದಾರಿ ಇಲ್ಲ ಅಂತ.
ಅವರು ಹತಾಶ ಸ್ಥಿತಿಗೆ ತಲುಪಿದ್ದಾರೆ. ಯಾಕಂದರೆ ಜೆ ಡಿ ಎಸ್ ಈ ಚುನಾವಣಾ ಫಲಿತಾಂಶದ ನಂತರ ಹತಾಶ ಸ್ಥಿತಿಯಲ್ಲಿದೆ. Devegowda ರಿಗೆ ವಯಸ್ಸಾಗಿದೆ, ಅವರು ಎಷ್ಟರ ಮಟ್ಟಿಗೆ ಆಲೋಚನೆ ಮಾಡಬಲ್ಲರು ಗೊತ್ತಿಲ್ಲ. ಅವರು ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸನ್ನು ಸಮಾನ ಅಂತರದಲ್ಲಿರ್ತೇನೆ ಅಂತ ತಮ್ಮ ರಾಜಕೀಯ ಬದುಕಿನಲ್ಲಿ ಹಲವು ವರ್ಷಗಳ ಕಾಲ, ದಶಕ ದಶಕಗಳ ಕಾಲ ಹೇಳ್ತಾ ಬಂದವರು. ಇವತ್ತು ಅವರು ಕೂಡ ಹೋಗಿ ಬಿ ಜೆ ಪಿಯ ಒಂದು ತೆಕ್ಕೆಗೆ ಬೀಳ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ಜೆ ಡಿ ಎಸ್ ಪರಿಸ್ಥಿತಿ ಹೆಚ್ಚು ಅಪಾಯಕಾರಿ ಸ್ಥಿತಿಯಲ್ಲಿದೆ. ಒಂದು ಕರ್ನಾಟಕದ ರಾಜಕಾರಣದಲ್ಲಿ ಸೊ ಎರಡೂ ಪಕ್ಷವನ್ನು ವಿರೋಧಿಸುವವರು ಇದ್ದರು, ಕಾಂಗ್ರೆಸ್ಸನ್ನು ಹಾಗೆ ಬಿ ಜೆ ಪಿಯನ್ನು. ಅವರಿಗೆ ಜೆ ಡಿ ಎಸ್ ಒಂದು ಆಯ್ಕೆಯಾಗಿತ್ತು. ಆ ಆಯ್ಕೆ ಇಲ್ಲದಂತೆ ಕುಮಾರಸ್ವಾಮಿ ಮಾಡ್ತಾ ಇದ್ದಾರೆ ಅಂತ ನಮಗೆ ಅನಿಸುತ್ತೆ. ಅವರಿಗೆ ತಾಳ್ಮೆ, ರಾಜಕಾರಣದಲ್ಲಿ ತಾಳ್ಮೆ ಇರಬೇಕಿತ್ತು. ಅವರಿಗೆ ತಾಳ್ಮೆ ಇದ್ದಿದ್ದರೆ ಮುಂದಿನ ಚುನಾವಣೆ ಏನು ಬರುತ್ತೆ ಐದು ವರ್ಷಗಳ ನಂತರ, ಆವಾಗ ಕಾಂಗ್ರೆಸ್ ಸರಿಯಾಗಿ ಆಡಳಿತ ಮಾಡದಿದ್ದರೆ ಜನ ಜೆ ಡಿ ಎಸ್ ಹತ್ರ ಬರುವ ಸಾಧ್ಯತೆ ಇತ್ತು. ಅದರ ಜೊತೆಗೆ ಒಂದು ಪ್ರಾದೇಶಿಕ ಪಕ್ಷ ಇರಬೇಕಾದ್ದು ಇವತ್ತಿನ ರಾಜಕೀಯ ಸಂದರ್ಭದಲ್ಲಿ ಬಹಳ ಮುಖ್ಯವಾದ್ದು. ಫೆಡರಲ್ ಸಿಸ್ಟಮ್ ನಾಶ ಮಾಡ್ತಾ ಇದೆ ಮೋದಿ ಅಮಿತ್ ಶಾ ಗುಂಪು. ಇಂಥ ಸಿಚುವೇಶನ್ನಲ್ಲಿ ಪ್ರಬಲವಾದ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿದರೆ ಅವರು ಇನ್ನಷ್ಟು ಪ್ರಬಲರಾಗ್ತಿದ್ದರು. ಆದರೆ ಮೋದಿಯವರ ಗ್ಯಾಂಗಿಗೆ ಸೇರುವ ಮೂಲಕ, ಅಲ್ಲಿ ಹೋಗುವ ಮೂಲಕ ರಾಜ್ಯದ ಜನಸಮುದಾಯ, ಜೆ ಡಿ ಎಸ್ಸನ್ನು ಬೆಂಬಲ ಕೊಟ್ಟಂಥ ಜನಸಮುದಾಯ ಅವರಿಗೂ ಅನ್ಯಾಯ ಮಾಡಿದಂತೆ ಆಗುತ್ತೆ ವೈಯಕ್ತಿಕ ರಾಜಕೀಯ ಕಾರಣಗಳಿಗಾಗಿ. ಅದರಂತೆ ಒಂದು ಪ್ರಾದೇಶಿಕ ಧ್ವನಿ ಅಡಗಿ ಹೋಗುತ್ತೆ ಅಂತ ಜನತಾ ಪರಿವಾರದ ಒಂದು ಸುದೀರ್ಘವಾದ ಇತಿಹಾಸವನ್ನು ಅವರು ಮುಗಿಸಿದಂತೆ ಆಗುತ್ತೆ. ಜನತಾ ಪರಿವಾರ ಕರ್ನಾಟಕದಲ್ಲಿ ಮಾಡಿರುವ ಸಾಧನೆ, Devegowda ರು ಪ್ರಧಾನಿಯಾಗಿ ಮುಖ್ಯಮಂತ್ರಿಯಾಗಿ ಮಾಡಿದ್ದು, ಹೆಗಡೆಯವರು ಆಡಳಿತ ನಡೆಸಿದ್ದು, Bommai ಯವರು, ಪಟೇಲ್ರವರು, ಹೀಗೆ ಅವರೆಲ್ಲ ಕಟ್ಟಿದ ಒಂದು ಜನತಾ ಪರಿವಾರ ಕೊನೆಗೆ ಹೋಗಿ ಬಿ ಜೆ ಪಿಯ ಗಂಗೆಯಲ್ಲಿ ಮುಳುಗಿ ಪವಿತ್ರ ಆದಂತೆ ಆಗೋದಕ್ಕೆ ಯತ್ನ ನಡೆಸಿದಂಗೆ ಕಾಣುತ್ತೆ. ಅದರಂತೆ ಹೋಗ್ಬಿಟ್ಟು ಏನು ವಾಷಿಂಗ್ ಮಿಷಿನ್ ಪಕ್ಷದಲ್ಲಿ ಸೇರಿ ಏನೇನು ವಾಶ್ ಆಗುತ್ತೋ, ವಾಷಿಂಗ್ ಮಿಷಿನ್ ಸರಿಯಾಗಿ ಕೆಲಸ ಮಾಡುತ್ತೋ ಇಲ್ಲವೋ ಗೊತ್ತಿಲ್ಲ. ಒಟ್ಟಾರೆ ಇದು ಆತ್ಮಘಾತುಕವಾದ ಒಂದು ತೀರ್ಮಾನವನ್ನು ಕೈಗೊಳ್ತಿದ್ದಾರೆ. ಇದು ಏನು ಅನ್ನೋದು ನೋಡೋಕ್ಕೆ ಇನ್ನೊಂದಿನ ಕಾಯಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ನನ್ನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ನನ್ನ ಜೊತೆಗೆ ನಿಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.